ಅವ್ರ ಮಮ್ಮಿದಿರು ಅವ್ರ ಮಕ್ಕಳಿಗೆಲ್ಲ ಪಾರ್ಕ್ ಕರ್ಕೊಂಡು ಹೋಗ್ತಾರೆ. ನಮ್ಮ ಮಮ್ಮಿ ಎಲ್ಲ ಕರ್ಕೊಂಡು ಹೋಗಲ್ಲ, ನಂಗೆ ತುಂಬ ಬೇಜಾರು. ಅದಕ್ಕೆ ಸುಮ್ಮನೆ ತಪ್ಪು ಕೂತಿರ್ತೀನಿ. ಮಮ್ಮಿ ಬಲ್ಲ ತೂಬಿತ್ತೀನಿ, ಮಜಾ ಮಾಡ್ತೀನಿ, ಪಾರ್ಕ್ ಕರ್ಕೊಂಡೋಗು ಅಂತ.
ಪಾಪು, ಏನ್ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿದ್ಯಾ? ರೂಮೆಲ್ಲ ಹುಡ್ಕೊ ಬಂದೆ. ಎಷ್ಟೊತ್ತಿ ಹತ್ತ ನಂಗೆ ಕಾಲೆಲ್ಲ ನೋವು.
ನಾನು ಮಾತಾಡೋಕ್ಕೆಲ್ಲ ತೂ ಬಿಟ್ಟಿದ್ದೀನಿ ಮಮ್ಮಿ ನಿನ್ ಜೊತೆ.
ಯಾಕೆ ಪಾಪು?
ಎಲ್ಲರೂ ಅವ್ರ ಮಮ್ಮಿ ಮೊಮ್ಮಕ್ಕಳಿಗೆ ಪಾರ್ಕ್ ಕರ್ಕೊಂಡೋಗಿ ಜೋಕಾಲಿ ಐಸ್ತಾರೆ ಮಂದಿ ಎಲ್ಲ ಅಷ್ಟೇ. ನೀನೆಲ್ಲ ಕರ್ಕೊಂಡೇ ಹೋಗಿಲ್ಲ ಮಮ್ಮಿ ಪಾರ್ಕ್ಗೆ.
ಮೊನ್ನೆ ಅಲ್ಲೆಲ್ಲ ಕರ್ಕೊಂಡು ಹೋಗಿದ್ದೆ, ನಾಳೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಆಗಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು.
ಪಾರ್ಕ್ಗೆ?
ಹ್ಞೂ, ಪಾರ್ಕ್ ಕರ್ಕೊಂಡೋಗಿ ದಾರ ಬಂಡೆ ಎಲ್ಲ ಹಚ್ತೀನಿ.
ಅದು ಯಾವ್ದೋ ಕೃಷ್ಣರ ಪಾರ್ಕ್ ಅಂತ ಅಲ್ಲಿ ದೊಡ್ಡದಾಗಿದೆ ಅಂತೆ.
ಸರಿ, ಅಲ್ಲೇ ಕರ್ಕೊಂಡು ಹೋಗ್ತೀನಿ.
ಅಲ್ಲಿಗೆ ಕರ್ಕೊಂಡೋಗ್ಬೇಕು.
ಗಲಾಟೆ ಮಾಡ್ಬೇಡ, ಬಾ ದೇವಸ್ಥಾನಕ್ಕೆ ಹೋಗೋಣ. ಎಲ್ಲೆಲ್ಲೋ ಸೇರ್ಕೊಂಬಿಟ್ಯಾ?
ಕರ್ಕೊಂಡೋಗ್ಬೇಕು.
ಕರ್ಕೊಂಡು ಹೋಗ್ತೀನಿ ಬಾ.
ಕರ್ಕೊಂಡೋದೇ ಬರ್ತೀನಿ.
ಅದಕ್ಕೆ ಅಲ್ವಾ ರೆಡಿ ಮಾಡಿರೋ ದೇವಸ್ಥಾನಕ್ಕೆ ಅಂತ, ನಾಳೆ ಪಾರ್ಕಿಗೆ.
ಪಾರ್ಕ್ ಕರ್ಕೊಂಡೋಗ್ಬೇಕು ನಾಳೆ, ಇಲ್ಲಾಂದ್ರೆ ಊಟ ಮಾಡಲ್ಲ.
ಊಟ ಮಾಡ್ಬೋದು ಪಾಪು.
ಸರಿ ಮಮ್ಮಿ, ನಾಳೆ ಕರ್ಕೊಂಡೋಗ್ಬೇಕು. ನಾನು ನಾಳೆ ಪಾರ್ಕಿಗೆ ಹೋಗ್ತೀನಿ. ಅಲ್ಲಿ ದಾರ ಮುಂದೆ ಜೋಕಾಲಿ ಎಲ್ಲ ಆಡ್ತೀನಿ ನಾನು.
ಸರಿ, ಆಡಿಸ್ತೀನಿ ಬಾ.
ಅನ್ಸ್ಬೇಕು.
ತಿಂಡಿನೂ ಕೊಡಿಸ್ತೀನಿ ನಾನು ಸಿಂಪಲ್ ಆಗಿ.
ಆಯ್ತು ಮಮ್ಮಿ.
ಅಲ್ಲೆಲ್ಲ ಹೋಟ್ಲುಗಳು ಸಿಗಲ್ಲ.
ಹೌದಾ?
ದೇವಸ್ಥಾನ ಐತೆ, ದೇವಸ್ಥಾನ ತೋರಿಸ್ತೀನಿ.
ಸರಿ ಮಮ್ಮಿ.
ನೋಡ್ ಪಾಪು, ಪಾರ್ಕ್ ಬಂತು, ಕೃಷ್ಣ ಪಾರ್ಕ್ ಇದು, ಗೊತ್ತಾಯ್ತಾ?
ಹ್ಞೂ ಮಮ್ಮಿ, ಕೆಂಪು ಹೂವ ಬಂದೈತೆ. ಏನು ಹೂವ ಮಮ್ಮಿ ಇದು?
ಇದು ಕೆಂಪು ಹೂವ, ಊರ ಹಬ್ಬಕ್ಕೆಲ್ಲ ಆರ್ತಿಗಿದೆ ತತ್ತಾ ಇದ್ದಿದ್ದು.
ಹೌದಾ ಮಮ್ಮಿ, ಎಷ್ಟು ಚೆನ್ನಾಗಿದೆ. ಏ, ದೊಡ್ಡದಾಗೈತೆ ಪಾರ್ಕ್, ಗಿಡ ಮರ ಎಲ್ಲ ಐತೆ ಮಮ್ಮಿ.
ನೀನು ಹುಟ್ಟಾಗಿಂದ ನೋಡಿಲ್ಲ, ಅದಕ್ಕೆ ಕರ್ಕೊ ಬಂದೆ.
ಆಟ ಆಡೋದೆಲ್ಲ ಐತಾ ಮಮ್ಮಿ?
ಹ್ಞೂ, ಎಲ್ಲ ಆಟ ಆಡೋದೆಲ್ಲ ಐತೆ.
ಈ ತಾತ ಯಾರು ಮಮ್ಮಿ?
ಶಿವಕುಮಾರ್ ಸ್ವಾಮೀಜಿಗಳು.
ಹ್ಮ್, ಚೆನ್ನಾಗದೆ ಮಮ್ಮಿ.
ಬಾ, ಫೋಟೋ ಹೊಡ್ಸ್ಕೊಳ್ಳೋಣ.
ಹ್ಞೂ ಮಮ್ಮಿ, ಫೋಟೋ ಹೊಡ್ಸ್ಕೊಳ್ಳೋಣ. ತುಂಬಾ ಒಳ್ಳೆಯವರಲ್ವಾ ಮಮ್ಮಿ?
ಹ್ಞೂ, ತುಂಬ ಒಳ್ಳೆಯವರು.
ಹ್ಮ್.
ನೋಡ್ದಾ ಫೋಟೋ?
ಮಮ್ಮಿ, ಮಕ್ಕಳೆಲ್ಲ ಸ್ಕೇಟಿಂಗ್ ಆಡಿಸ್ತಾರೆ, ನಂಗೆ ತಕ್ಕೊಳ್ಳು ಮಮ್ಮಿ.
ಅವರು ಟ್ರೈನಿಂಗ್ ತಗೊಂಡಿರ್ತಾರೆ, ಆಡ್ತಾರೆ. ನೀನು ಉಬ್ಬಿದೋಯ್ತೀಯ.
ಮಮ್ಮಿ ಮಮ್ಮಿ, ಜೋಕಾಲಿ ಆಡ್ಸು ಮಮ್ಮಿ ಕರ್ಕೊಂಡೋಗಿ ನಂಗೆ.
ಆಡ್ಸ್ತೀನಿ ಬಾ, ನಾನು ಆಡ್ತೀನಿ, ನೀನು ಆಡು.
ಹ್ಞೂ, ನಾನು ಮೊದಲು.
ನೀನೇ ಕೂತ್ಕೋ.
ನಾನೇ ಕುತ್ಕೊಂಡು ಆಡೋದು. ಅಷ್ಟು ಮಮ್ಮಿ. ಹಾಯ್, ಎಷ್ಟು ಚೆನ್ನಾಗಿದೆ. ನಮ್ಮನೇಲೂ ಹಿಂಗಿದೆ, ಯಾವಾಗ ಆಡ್ಕೊಂಡಿರ್ಬೋದು. ನಮ್ಮನೆ ತಾವು ಇಲ್ಲ, ಇಲ್ಲೂ ಇಲ್ಲ, ಮನೇಲೂ ಇಲ್ಲ ಮಮ್ಮಿ.
ಹೋಗ್ಲಿ, ಅದಕ್ಕೆ ಆಡು ಜೋಕಾಲಾಗೇನು.
ದಿನ ಹಾಕಕ್ಕ ಮಮ್ಮಿ.
ಏನು ಇಲ್ಲೇ ಐತೆ ಮನೆ ಪಕ್ಕ, ನಡಿ.
ಹ್ಞೂ ಮಮ್ಮಿ, ಇಲ್ಲೇ ಇದೆ. ಹೈ.
ಸಾಕೆದ್ದೋಳು.
ಹ್ಞೂ, ಇನ್ನೂ ಸ್ವಲ್ಪ ಹೊತ್ತು ಆಡ್ಬೇಕು ಮಮ್ಮಿ.
ಏಯ್, ಬೇರೆ ಇನ್ನೂ ಎಲ್ಲ ತೋರಿಸ್ತೀನಿ ನಡಿ.
ಇನ್ನೂ ಎಷ್ಟೊಂದು ಆಟಗಳೈತೆ.
ಜಾರಬಂಡಿ ಎಲ್ಲ ಆಡಿ ಅಂತೆ ನಡಿ.
ಹ್ಞೂ, ಜಾರಬಂಡಿ ಆಡ್ತೀನಿ, ಕರ್ಕೊಂಡೋಗ್ ಮಮ್ಮಿ.
ನಡಿ ನಿಧಾನಕ್ಕೆ, ಆಮೇಲೆ ಬಿದ್ದೆ ಅಂಡೋರ್ದಿರ್ತದೆ.
ಹೌದಾ?
ಹ್ಞೂ, ಜಾಸ್ತಿ ಅಲ್ಲ, ನಿಂಗೆ ರೂಢಿ ಬೇರೆ ಇರಲ್ಲ, ಯಾವತ್ತೂ ಆಡಿರಲ್ವಲ್ಲ.
ನೀನು ಕರ್ಕೊಂಡಾಗ ಆಡ್ಸೋದೇ ಇಲ್ಲ.
ಹತ್ತಿ ಅಂತ ಇರು.
ನೋಡು, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಡ್ತಾರೆ.
ಅವ್ರು ದಿನ ಬಂದು ಆಟ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ನಾನು ದಿನ ಆಡಿ ಟ್ರೈನಿಂಗ್ ತಗೋಬೇಕು ಮಮ್ಮಿ.
ಹತ್ತು.
ಏ, ಎಷ್ಟು ಚೆನ್ನಾಗೈತೆ.
ಜಾರಬಂಡಿ ಆಡಿ ಅಂತ.
ಎಲ್ಲ ಹತ್ತೋದು? ಜಾಗನೇ ಇಲ್ಲ.
ಐತೆ ಅಲ್ಲಿ, ಎಲ್ಲ ಮಕ್ಕಳು ಹತ್ತುತ್ತಾರೆ ನೋಡಲ್ಲ, ಐತೆ ಮೆಟ್ಲು, ನಿಧಾನಕ್ಕೆ ಹತ್ಬೇಕು.
ಹ್ಞೂ, ಕಿತ್ತೋಗಿದೆ.
ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ.
ಸರಿ ನೋಡು ಮಮ್ಮಿ ಇಲ್ಲಿ.
ಚೆನ್ನಾಗಿದೆ, ಹತ್ತು.
ಎಲ್ಲಿ ಹತ್ತೋದು?
ಆ ಕಡೆಯಿಂದ ಹತ್ಬೇಕು, ಎಲ್ಲ ಮಕ್ಕಳು ಆಡ್ತಿಲ್ವಾ?
ನಾನು ಮೆಟ್ಲತ್ತಿ ಜಾರಬಂಡಿ ಆಡ್ತೀನಿ.
ಆಡು.
ಐ ಮೆಟ್ಲು.
ನಿಧಾನ. ನಿಧಾನಕ್ಕೆ ಹೋಗ್ಬೇಕು.
ಹ್ಞೂ ಮಮ್ಮಿ, ನಿಧಾನಕ್ಕೆ ಹತ್ತುತ್ತಿದ್ದೀನಿ.
ಎರಡು ಕೈ ಹಿಡ್ಕೊಂಡು ಕುತ್ಕೋಬೇಕು, ಗೊತ್ತಾಯ್ತಾ ಪಾಪ?
ಹ್ಞೂ ಮಮ್ಮಿ. ಹಾಯ್.
ನೋಡು, ಆ ಪಾಪು ಎಷ್ಟು ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿದೆ. ಹ್ಞೂ.
ನೋಡು ನೋಡು.
ಹಾಯ್, ಚೆನ್ನಾಗೈತೆ ಪಾಪ, ಭಯ ಆಯ್ತೈತೆ.
ಹೆದ್ರುಕೋಬೇಡ ಪಾಪು.
ಆಡ್ತೀನಿ ಮಮ್ಮಿ.
ಕುತ್ಕೋ ಕುತ್ಕೋ, ನಿಧಾನಕ್ಕೆ ಎರಡು ಕೈ ಹಿಡ್ಕೋ.
ಹಿಡ್ಕೊಂಡೆ, ಜಾರ್ದೆ ಮಮ್ಮಿ. ಜಾರ್ತೀನಿ.
ಬಾ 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 ಬಾ.
ಹಿಡ್ಕೊ ಮಮ್ಮಿ, ನಾನು ಬಿದ್ಕಿದ್ದೋಗ್ತೀನಿ.
ಏನು ಬಿಡಲ್ಲ ಪಾಪು.
ಹಾಯ್.
ಚೆನ್ನಾಯ್ತಾ?
ಓ, ಚೆನ್ನಾಗಿದೆ.
ನೋಡು, ಪಾಪುನು ಆಡ್ತಾ.
ಮಮ್ಮಿ, ಇನ್ನೂ ಆಟ ಎಲ್ಲ ಆಡೋಣ.
ಹ್ಞೂ, ಆಡೋಣ ಬಾ, ಹೋಗೋಣ.
ಹ್ಞೂ.
ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ.
ದೇವಸ್ಥಾನ ಎಲ್ಲೈತೆ?
ಇಲ್ಲೇ ಐತೆ, ಎಲ್ಲಮ್ಮ ದೇವರು.
ಹೌದಾ?
ಹ್ಞೂ.
ಪ್ರಸಾದ ಕೊಡ್ತಾರಾ?
ರೇಣುಕಾಂಬ ಎಲ್ಲಮ್ಮ. ಹ್ಞೂ, ಕೊಡ್ತಾರೆ ಬಾ. ನೀನು ಹೋಗಿದ್ದಾರ ಪ್ರಸಾದ ಕೊಡ್ಸೋಕೆ ಕರ್ಕೊಬರೋದು.
ಹ್ಞೂ ಮಮ್ಮಿ, ಹೋಗಿದ್ದಾವೆಲ್ಲ ಏನಾರ ತಿನ್ಕೊಂಡು ಆಟ ಆಡ್ಕೊಂಡು ಹೋಗ್ಬೇಕು, ಅವಾಗೇ ಮಜಾ ಇರೋದು.
ಸರಿ ಬಾ.
ಏನೇನು ಆಟಗಳು ಅವೆ, ಅವೆಲ್ಲ ಆಡ್ಸು.
ಅದೇನು ಬೇಡ ನೋಡು, ಇದತ್ತು ಸಾಕು, ಹಿಂಗತ್ತ ಕೇಳಿ ಆಯಿತು.
ಮತ್ತೆ ಇಳ್ಬಿಟ್ರೆ ಆಗೋಯ್ತು ಆಟ.
ಹ್ಞೂ, ಎಲ್ಲ ಅದಕ್ಕೆ ಹಾಕಿರೋದು, ಮಕ್ಕಳು ಗಲಾಟೆ ಮಾಡ್ತವೆ ಅಂತ ಹಿಂಗೆ ಹತ್ತಿಸ್ತಾರೆ, ಆ ಕಡೆಯಿಂದ ಇಳಿಸ್ತಾರೆ.
ಹ್ಞೂ, ಇದೇನು ಆಟನೇ ಇಲ್ಲ, ಸುಮ್ಮನೆ ಒತ್ತೋದು ಇಳಿಯೋದು. ಇದೇನು ಚೆಂದಾಗೈತ.
ಚೆನ್ನಾಗಿರುತ್ತೆ ನೋಡಿ ನೋಡು, ಎಷ್ಟು ಚೆನ್ನಾಗೈತೆ ನಮ್ದು. ಆ ಕಂಬಿ ಎಲ್ಲ ಕಟ್ಟಾರೆ.
ಹ್ಞೂ.
ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಇನ್ನೂ ಅಲ್ಲಿ ಮಕ್ಕಳು ಆಟ ಆಡೋದೆಲ್ಲ.
ನೇತಾಡ್ತೀನಿ ನೇತಾಡ್ತೀನಿ.
ಓಲ್ ಇದೊಂದು ಮಾಡು ಸಾಕು.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ?
ಹ್ಞೂ.
ಇನ್ನೇನು ಚೆನ್ನಾಗಿರ್ತದೆ ಮನೇಲಿ?
ಮಮ್ಮಿ, ಮಕ್ಕಳೆಲ್ಲ ಅಲ್ದೇನೋ ವಾಲಿಬಾಲ್ ಆಡ್ತಾರೆ ಮಮ್ಮಿ.
ನೋಡ್ಕೊ, ಇಲ್ಲಿಂದಾನೇ ನೋಡ್ಕೊ.
ನಾನು ಕೊಚ್ಚು ಆಟ ಆಡ್ತೀನಿ.
ಅವೆಲ್ಲ ಟ್ರೈನಿಂಗ್ ಆಗಿರ್ಬೇಕು, ಅವ್ರ ಮನೇಲೆಲ್ಲ ಟ್ರೈನಿಂಗ್.
ಅವ್ರ ಹತ್ರ ಇಸ್ಕೊಡು ಮಮ್ಮಿ, ಆಡ್ತೀನಿ.
ಏನು ಬೇಡ, ಹೊತ್ತಾಯ್ತು, ದೇವಸ್ಥಾನ ಬೀಗ ಹಾಕ್ಬಿಡ್ತಾರೆ ನಡಿ.
ಹ್ಞೂ.
ನೋಡ್ಕೊಂಡೆ ತಾನೆ ತೂತಲ್ಲಿ.
ಏನು ಆಟ ಸಾಮಾನು ಕೊಡ್ಸಿಲ್ಲ, ವಾಲಿಬಾಲ್, ಫುಟ್ಬಾಲ್ ಅವೆಲ್ಲ ಕೊಡಿಸ್ಬೇಕು, ಕಾಕು ಏನೇನೋ ಇದೆ ಆಟದ್ದು.
ಇನ್ಮೇಲೆ ಕೊಡಿಸ್ತೀನಿ ನಡಿ, ದೇವಸ್ಥಾನಕ್ಕೆ ಹೋಗೋಣ.
ಆಯ್ತು, ದೇವಸ್ಥಾನ ಬಂತು.
ದೇವಸ್ಥಾನ ಬರ್ತು ನಡಿ.
ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ.
ನೋಡು, ಗೋಪುರ ಎಲ್ಲ ನೋಡು, ಕೈ ಮುಕ್ಕೋ.
ಮಮ್ಮಿ ಒಳ್ಳೇದು ಮಾಡು ನಮ್ಮ ಮಮ್ಮಿಗೆ, ನನಗೆ, ಎಲ್ಲರಿಗೂ ಒಳ್ಳೇದು ಮಾಡು.
ಮಾಮಿ ನಮ್ಮ ಮಂಜುಗೆ ಪತ್ಲು ಒಳ್ಳೇದು ಮಾಡು.
ಏ, ಕುಂಕುಮ.
ತುಂಬ ಗಲಾಟೆ. ಕುಂಕುಮ ಇಕ್ಕೊಂಡಾ?
ಹ್ಞೂ ಮಮ್ಮಿ, ಚೆನ್ನಾಗಿದೆ ಮಮ್ಮಿ ದೇವಸ್ಥಾನ.
ಚೆನ್ನಾಯ್ತಾ?
ಹ್ಞೂ ಮಮ್ಮಿ.
ಅದಕ್ಕೋಸ್ಕರನೇ ಕರ್ಕೊಬಂದಿದ್ದು. ಪಾರ್ಕು ನೋಡ್ಕೊಂಡು ದೇವಸ್ಥಾನನೂ ನೋಡ್ಸ್ಕೊಂಡು ಕರ್ಕೊಂಡು.
ನಮಸ್ಕಾರ ಮಾಡ್ತೀನಿ.
ಮಾಡ್ದಾ? ನಡಿ ಈಚೆ ಗಣಪತಿ ಸುಬ್ರಹ್ಮಣ್ಯ ತೋರಿಸಿ.
ಮಮ್ಮಿ. ಮಮ್ಮಿ, ತುಳಸಿ ತುತ್ಕೊಂಬರ್ತೀನಿ. ಎಷ್ಟು ಚೆನ್ನಾಗಿದೆ ತುಳಸಿ ಕಟ್ಟೆ.
ಹ್ಞೂ, ನಾನು ಕೂತಿರ್ತೀನಿ, ಹೋಗಿ ಸುತ್ಕೊಬರೋ.
ಮಮ್ಮಿ ಒಳ್ಳೇದು ಮಾಡು, ನಮ್ಮ ಅಮ್ಮಂಗೆ ಒಳ್ಳೆ ಬುದ್ಧಿ ಕೊಡು. ಚೆನ್ನಾಗಿದೆ.
ಚೆನ್ನಾಯ್ತಾ? ಬಾ, ಅಲ್ಲೆಲ್ಲ ನಿಂತ್ಕೊಂಡ್ರೆ ಗೊತ್ತಾಗಲ್ವಾ?
ಹ್ಞೂ, ಬರ್ತೀನಿ, ಪ್ರಸಾದ ಇಸ್ಕೊಂಡಿದ್ದು ಮಮ್ಮಿ.
ಹ್ಞೂ, ಈಸ್ಕೋತೀನಿ ಬಾ.
ಮಮ್ಮಿ, ಮಮ್ಮಿ, ನೋಡು ಮಮ್ಮಿ.
ಪ್ರಸಾದ ಏನು ಎರಡೆರಡು ತತ್ತಾ ಇದೆಯಾ?
ಹ್ಞೂ, ಒಂದು ಇಸ್ಕೊಂಡೆ, ಇನ್ನೊಂದು ಕಡೆ ತಿನ್ನಕ್ಕೆ ಚೆನ್ನಾಗಿರುತ್ತೆ ಅಂದರೆ ಕೊಟ್ಟರು.
ಹೋರಿ ತಿನ್ಕೊ, ತಿನ್ಬಿಟ್ಟು ಕೈ ತೊಳ್ಕೊಂಡು ನೀರು ಕುಡ್ಕೊ ಅಲ್ಲೇ ಲೋಟದಲ್ಲಿ.
ಹ್ಞೂ ಮಮ್ಮಿ, ಚೆನ್ನಾಗಿದೆ, ತಿಂತೀನಿ. ಎರಡು ನಾನೇ ತಿಂತೀನಿ.
ತಿನ್ಕೊ ಹೋಗ್ಲಿ, ಅಲ್ಲಿ ಇಲ್ಲಿ ತಿಂಡಿ ಕೊಡ್ಸೋದು ತಪ್ಪು ನನಗೆ.
ಹ್ಞೂ, ಏನಾದ್ರು ತಿಂಡಿ ಕೊಡ್ಸು ಮಮ್ಮಿ.
ತಿಂಡಿ ಏನು ಕೊಡ್ಸಲ್ಲ ಮಾಮಿ, ಪ್ರಸಾದ ತಿನ್ಕೊ ನಡಿ ಮನೆ.
ಹ್ಞೂ ಹ್ಞೂ.
ನಿಧಾನ, ಬೇಗ ಬೇಗ ತಿನ್ಕೊ, ಅಲ್ಲಿ ಇನ್ನೂ ಮನೆಗೆ ಹೋಗ್ಬೇಕು, ಮಳೆ ಬರಂಗೈತೆ.
ತಿಂತೀನಿ ಇರು ಮಮ್ಮಿ.
ಮಳೆ ಬರಂಗೈತೆ.
ತಿಂತಾ ಇದ್ದೀನಿ ನಿಧಾನಕ್ಕೆ.
ಹ್ಞೂ, ತಿನ್ನು.
ಎಷ್ಟು ಚೆನ್ನಾಗಿದೆ ಮಮ್ಮಿ ಪ್ರಸಾದ. ನಮ್ಮ ಮಮ್ಮಿ ಹಿಂಗೆ ಮಾಡೋದೇ ಇಲ್ಲ ಮನೇಲಿ ಯಾವಾಗ.
ಹೆಂಗೆ ಮಾಡಿದ್ರು ನೀನು ಹಂಗೆ ಹೇಳೋದು, ತಿನ್ನು.
ಹ್ಞೂ ಮಮ್ಮಿ, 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 ತಾಟಿಲಿಂಗ್ ಕೊಡ್ಸು ಮಮ್ಮಿ.
ನೋಡ್ಬಿಟ್ಟ, ಇವಾಗ ತಾನೇ ಪ್ರಸಾದ ತಿಂದು ಸಾಲದ?
ತಾಟಿಲಿಂಗ ಚೆನ್ನಾಗಿರುತ್ತೆ.
ಹ್ಞೂ, ಕೊಡಿಸ್ತೀನಿ ಬಾ, ಬಿಸಿಲು ತಣ್ಣಗಿರುತ್ತೆ.
ಆಟೋದಲ್ಲಿ ಕರ್ಕೊಂಡೋಗು ಮಮ್ಮಿ.
ಆಟೋ ಏನು ಬೇಡ, ನಡ್ಸ್ಕೊಂಡೇ ಕರ್ಕೊಂಡು ಹೋಗೋದು.
ಹ್ಞೂ, ಕಾಲು ನೋವು ಬಂದರೆ ನೀನೇ ಮನೇಲಿ ನನ್ನ ಕಾಲೆಲ್ಲ ಒತ್ತಬೇಕು ಮಮ್ಮಿ.
ಟಾಟಿಲಿಂಗ್ ಕೊಡ್ಸಿಲ್ವಾ ಈಗ? ಬೇಕಾದ್ರೆ ಮಾಡ್ತೀನಿ, ಕಾಸು ಉಳೀತದೆ ನಡಿ.
ಹ್ಞೂ, ಎಲ್ಲ ಎಲ್ಲ ರಸನೂ ನೀನೇ ತಿಂದು ಕುಡಿತಿದ್ಯಾ?
ಟಾಟಿಲಿಂಗು ಕೊಡ್ಸಿಲ್ವಾ?
ಎರಡು ಕುಡ್ಬಿಟ್ಟೆ ರಸ.
ನೀನೆಲ್ಲ ಚೆಲ್ಕೋತೀಯ ಬಟ್ಟೆ ಮೇಲೆ, ಅದಕ್ಕೇನೆ ಇನ್ನೇನು ಮಾಡಲಿ.
ಹ್ಞೂ, ಚೆನ್ನಾಗೈತೆ ಮಮ್ಮಿ ಐಸ್ ಆಪಲ್ಲು.
ಐಸಾಪಲ್ ತಿನ್ಕೊ, ಇಲ್ಲೇ ತಿನ್ಕೊ.
ಹ್ಞೂ ಮಮ್ಮಿ, ಇಲ್ಲೇ ತಿನ್ಕೋತೀನಿ. ಮನೆಗೆ ಹೋದ್ರೆ ಅದು ಇದು ಕಿತ್ಕೊಂಡು ತಿಂದ್ಬಿಡ್ತಾರೆ.
ಸರಿ, ಇಲ್ಲೇ ಕಿತ್ಕೊ, ಮನೆ ತನಕ ಹೋಗೋದು ಬೇಡ.
ಏಯ್ ಮಮ್ಮಿ, ಇನ್ನೊಂದು ಕುಡಿತು. ಎಲ್ಲ ಇದೇ ಕುಡ್ಕೋತೈತಿ, ನಂಗೊಂದು ಕೊಡಲಿಲ್ಲ.
ನೀನು ಕೊಟ್ಟರೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡು ಬೈ ಮೇಲೆಲ್ಲ ಸುರ್ಕೋತೀಯ, ಅದಕ್ಕೇನೆ.
ತಿನ್ಸು ಮಮ್ಮಿ.
ತಿನ್ನು.
ಚೆನ್ನಾಗಿದೆ, ವಾ, ಸೂಪರ್.
ಚೆನ್ನಾಗೈತಾ? ಅದಕ್ಕೆ ಕೊಡಿಸಿದ್ದು. ಇನ್ನೇನು ಕೇಳಬಾರ್ದು, ನಡ್ಕೊಂಡು ಮನೆ ಕಡೆ ನಡಿ.
ಹ್ಞೂ ಹ್ಞೂ, ನಡಿ ಮಮ್ಮಿ, ಹೋಗೋಣ.
ಸರಿ ನಡಿ, ಇನ್ಯಾವತ್ತಾರು ಕರ್ಕೊಬರ್ತೀನಿ.
ಹ್ಞೂ, ಇನ್ನೊಂದು ದಿನ ಕರ್ಕೊಂಬರ್ಬೇಕು ಪಾರ್ಕಿಗೆ, ಬೇಗ ಬರಬೇಕು. ಇನ್ನೂ ನಾನು ಏನೇನೋ ಆಟ ಆಡಬೇಕು.
ಬೆಳ್ಕೋತಲ್ಕ 3 ಗಂಟೆಗೆ ಯಾವಾಗ ಓಪನ್ ಇರುತ್ತಂತೆ, ಕರ್ಕೊಬರ್ತೀನಿ.
ಹ್ಞೂ ಹ್ಞೂ, ಸರಿ ಮಮ್ಮಿ.
ನಿಮ್ಮ ಅಂಡೀರ್ಗೆಲ್ಲ ಜೊತೇಲಿ ಕರ್ಕೊಬರ್ತೀನಿ.
Love you mummy.
Thank you.